ಹೊರಟೆ. ಹೋಗಲಿಕ್ಕೆ ಮುನ್ನ ಚಿಕ್ಕಮ್ಮನ ತಿಳಿನೀರು ನೆಕ್ಕುವುದನ್ನು ಮರೆಯಲಿಲ್ಲ. ಇವತ್ತು ಒಂದು ಅಡಿಕೆ ಹಾಳೆ ಅಲ್ಲಿ ಬಿದ್ದಿದ್ದರಿಂದ ಅದರ ಮೇಲೆ ಸುಮಾರು ಅರ್ಧ ಲೋಟದಷ್ಟು ನೀರು ನಿಂತಿತ್ತು. ಒಂದು ಹನಿಯನ್ನು ಬಿಡದೆ ನೆಕ್ಕಿ ನೆಕ್ಕಿ ಕುಡಿದೆ. ಇದನ್ನೆಲ್ಲ ಕೇಳುತ್ತಾ ನಿಮಗೆ ಇವನೆಂಥ ಹುಚ್ಚ ಕಾಮಿಷ್ಟ ಎನ್ನಿಸಬಹುದು. ಅತಿಯಾದ ಕಾಮಾಸಕ್ತಿ ಮತ್ತು ಯೋನಿಯ ಮೇಲಿನ ವ್ಯಾಮೋಹ ನನ್ನನ್ನು ಹಾಗೆ ಮಾಡಿತ್ತು. ಅವತ್ತು ರಾತ್ರಿ ಮನೆಯಲ್ಲಿ ಚಿಕ್ಕಪ್ಪನಿಗೆ ಫೋನ್ ಬಂದಿತ್ತು. ಅವರು ಅರ್ಜೆಂಟಾಗಿ ವಾಪಸ್ ದುಬೈಗೆ ಹೋಗಬೇಕಿತ್ತು. ಹಾಗಾಗಿ ನಾಳೆ ರಾತ್ರಿ ಬೆಂಗಳೂರಿಗೆ ಹೊರಟು ನಾಡಿದ್ದು ಅಲ್ಲಿಂದ ದುಬೈಗೆ ಹೋಗುವುದು ನಿಶ್ಚಯವಾಯಿತು. ತೋಟದಲ್ಲಿ ಕೆಲಸ ಬಾಕಿ ಇದ್ದುದರಿಂದ ಚಿಕ್ಕಮ್ಮ ಅದನ್ನು ಪೂರ್ತಿ ಮುಗಿಸುವವರೆಗೂ ಇಲ್ಲೇ ಇರುತ್ತಾರೆಂದಾಯಿತು. ನಿನಗೆ ಹೆಂಗೂ ರಜೆ ಇದೆ, ನೀನು ಅವಳಿರುವವರೆಗೂ ಇಲ್ಲಿದ್ದು ಆಮೇಲೆ ಊರಿಗೆ ಹೋಗು, ಕೆಲಸ ಮುಗಿಸೋಕೆ ಸ್ವಲ್ಪ ಸಹಾಯನೂ ಆಗುತ್ತೆ ಎಂದು ನನಗೆ ಹೇಳಿದರು. ಚಿಕ್ಕಪ್ಪ ರೋಗಿ ಬೇಯಿಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ಮರುದಿನ ತೋಟಕ್ಕೆ ಬರುವುದಿಲ್ಲ ಎಂದು ಹೇಳುವುದು. ಆಮೇಲೆ ಮಧ್ಯಾಹ್ನಕ್ಕೆ ಮುಂಚೆ ಅಲ್ಲಿ ಬೇರೆ ದಾರಿಯಿಂದ ಹೋಗಿ ನಾ ಮಾಡಿದ ಜಾಗದಲ್ಲಿ ಚಿಕ್ಕಮ್ಮ ಬರುವುದಕ್ಕೆ ಮುಂಚೆ ಬಚ್ಚಿಟ್ಟುಕೊಳ್ಳುವುದು ಎಂದು ಪ್ಲಾನ್ ಮಾಡಿಕೊಂಡಿದ್ದೆ. ಅದಕ್ಕೆ ಸರಿಯಾಗಿ ಚಿಕ್ಕಪ್ಪ ನನ್ನನ್ನು ಅವರ ಬಸ್ ಟಿಕೆಟ್ ಬುಕ್ ಮಾಡಲು ಮತ್ತು ಸ್ವಲ್ಪ ಸಾಮಾನು ತರಲು ಪೇಟೆಗೆ ಕಳಿಸಿದರು. ಇದೆಂತಹ ದೈವಲೀಲೆ, ಎಲ್ಲ ನನಗೆ ಬೇಕಿದ್ದಂತೆಯೇ ಆಗುತ್ತಿದೆಯಲ್ಲ ಎಂದುಕೊಂಡೆ. ಬೇಗನೆ ಕೆಲಸ ಮುಗಿಸಿ ಪೇಟೆಯಿಂದ ವಾಪಸ್ ಬಂದೆ. ಸೀದಾ ತೋಟಕ್ಕೆ ಹೋಗಿ ದಾರಿ ಬದಲಿಸಿ ಸುತ್ತಿ ಬಳಸಿ ನನ್ನ ಅಡಗು ತಾಣಕ್ಕೆ ಹೋದೆ. ಸಾಮಾನಿನ ಚೀಲವನ್ನು ಸ್ವಲ್ಪ ದೂರದ ಮರದ ಹಿಂದೆ ಬಚ್ಚಿಟ್ಟಿದ್ದೆ. ಪೊದೆಗಳ ನಡುವೆ ಅಡಿಕೆ ಗರಿಗಳ ಹಿಂದೆ ಯುದ್ಧಕ್ಕೆ ಸಜ್ಜಾದ ಸೈನಿಕಂತೆ ಅಡಗಿ ಕುಳಿತೆ. ನನ್ನ ಪಾಲಿಗೆ ಇದು ಯುದ್ಧವೇ ತಾನೇ. ವಾಚ್ ನೋಡಿದಾಗ ಗಂಟೆ 12:45. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಚಿಕ್ಕಮ್ಮ ಬರಬಹುದೆಂದು ಕಾಯುತ್ತಾ ಕುಳಿತೆ. ತರಗೆಲೆ ಸದ್ದು ಕೇಳತೊಡಗಿತು. ಅವರೇ ಇರಬೇಕು ಎಂದುಕೊಂಡು ಎದೆ ಭಯದಿಂದ ಹೊಡೆದುಕೊಳ್ಳಲಾರಂಭಿಸಿತು. ಗರಿ ಬಿಡಿಸಿ ನೋಡಿದೆ. ಚಿಕ್ಕಮ್ಮನ ಕಾಲು, ಗೆಜ್ಜೆ, ಮಂಡಿಯವರೆಗಿನ ಸೀರೆ ಕಾಣಿಸಿತು. ಆದರೆ ಚಿಕ್ಕಮ್ಮ ಇನ್ನೊಂದು ಬದಿಗೆ ತಿರುಗಿ ನಿಂತಿದ್ದರು. ಛೇ, ಮಿಸ್ಸಾಯ್ತಲ್ಲ ಎಂದುಕೊಂಡೆ. ಆದರೆ ಮರುಗಳಿಗೆ ಬಯಲಿನಲ್ಲಿ ತೂತಿನ ನೀರು ಹೊಯ್ಯುವಾಗಲೂ ದಿನ ಒಂದೇ ರೀತಿ ಕೂರಲು ಹೇಗೆ ತಾನೇ ಸಾಧ್ಯ ಎಂದು ಸಮಾಧಾನಿಸಿಕೊಂಡೆ. ನೋಡುತ್ತಿದ್ದಂತೆಯೇ ಸೀರೆ ಕಾಲಿನಿಂದ ಮೇಲೇರತೊಡಗಿತು. ಬೆತ್ತಲೆ ಮೊಣಕಾಲು ಕಂಡಿತು. ಹೇಗೂ ಆ ಕಡೆ ಮುಖ ಮಾಡಿದ್ದಾರಲ್ಲ ಎಂದು ಧೈರ್ಯದಿಂದ ಅಡಿಕೆ ಗರಿಯನ್ನು ಅಗಲವಾಗಿ ಸರಿಸಿ ನೋಡಲು ಅನುವು ಮಾಡಿಕೊಂಡೆ. ಚಿಕ್ಕಮ್ಮ ನನಗೆ ಬೆನ್ನು ಮಾಡಿಕೊಂಡು ಸೊಂಟದವರೆಗೂ ಸೀರೆ ಎತ್ತಿ ಕುಳಿತಿದ್ದರು. ಇವತ್ತು ನನಗೆ ಅವರ ಕೊಬ್ಬಿದ ಬೆತ್ತಲೆ ಕುಂದೆಗಳನ್ನು ನೋಡುವ ಭಾಗ್ಯ. ಆಹ, ಎಂಥ ಸೊಬಗು! ಅಗಲವಾಗಿ ಹರಡಿ ಕೊಬ್ಬಿ ನಿಂತಿರುವ ಬಿಳಿ ಅಂಡುಗಳು. ಸೀದಾ ಬಾಯಿ ಹಾಕಿ ನೆಕ್ಕಬೇಕು.
ಮೊನ್ನೆ ಮುಂಭಾಗದ ದರ್ಶನ ಮಾಡಿಸಿದ ಚಿಕ್ಕಮ್ಮ ಇವತ್ತು ಅವರ ಹಿಂಭಾಗವನ್ನು ತೋರಿಸಿದ್ದರು. ಕೆಳಗೆ ಗೂಟ ಒಂದೇ ಸಮನೆ ಕಾಟ ಕೊಡತೊಡಗಿತು. ಸುಮಾರು 2-3 ನಿಮಿಷದ ನಂತರ ಚಿಕ್ಕಮ್ಮ ಕುಳಿತಂತೆಯೇ ಸೀರೆ ಕೆಳಗೆ ಬಿಟ್ಟುಕೊಂಡು ಮೇಲೆದ್ದರು. ಅವರು ಹಾಗೆ ಮುಂದೆ ನಡೆದು ಹೋದರು. ಕಾಚ ಯಾವಾಗ ಮೇಲೆ ಏರಿಸಿದರು ಎಂದು ಗೊತ್ತಾಗಲಿಲ್ಲ. ಕೆಳಗೆ ಕೂತು ಉಚೆ ಹೊಯ್ಯಬೇಕಾದರೆ ಕಾಚ ಮಂಡಿಯವರೆಗಾದರೂ ಇಳಿಸಬೇಕು. ಅವರು ಕೂರುವ ಮೊದಲು ಅದನ್ನು ಇಳಿಸಿದ್ದರೆಂದು ಅಂದುಕೊಂಡಿದ್ದೆ. ಹಾಗೆಯೇ ಅದನ್ನು ವಾಪಸ್ ಮೇಲೇರಿಸಬೇಕೆಂದರೆ ನಿಲ್ಲಲೇಬೇಕಲ್ಲವೇ? ಅಥವಾ ಅದನ್ನು ಏರಿಸಿದ ಮೇಲೆಯೇ ಸೀರೆ ಕೆಳಗೆ ಬಿಡಲಾಗುವುದಲ್ಲವೇ? ಕುಕ್ಕರು ಕಾಲಲ್ಲಿ ಕೂತಂತೆಯೇ ನನ್ನ ಎದುರಿಗೆ ಕುಂದೆ ಕಾಣಿಸುತ್ತಿರುವಂತೆಯೇ ಅವರು ಸೀರೆ ಕೆಳಗೆ ಬಿಟ್ಟರೆಂದರೆ ಅದರ ಅರ್ಥ ಏನು? ಹೌದು, ಚಿಕ್ಕಮ್ಮ ಕಾಚ ಹಾಕಿಯೇ ಇರಲಿಲ್ಲವೆಂದು ತೋರುತ್ತದೆ. ಕೂಡಲೇ ಮೊನ್ನೆಯ ಘಟನೆ ನೆನಪಿಸಿಕೊಂಡೆ. ಹೌದು, ನಾನು ಎದುರು ಬಂದದ್ದು ಕಾಣುತ್ತಿದ್ದಂತೆಯೇ ಚಿಕ್ಕಮ್ಮ ಸೀರೆ ಕೆಳಗಿಳಿಸಿ ಸೀದಾ ಮೇಲೆದ್ದಿದ್ದರು. ಕಾಚ ಮೇಲೇರಿಸಲೇ ಇಲ್ಲ. ಏನೇನೋ ನೋಡಿದ ತವಕದಲ್ಲಿ ನಾನದನ್ನು ಗಮನಿಸಿಯೇ ಇರಲಿಲ್ಲ. ಅಂದರೆ ಚಿಕ್ಕಮ್ಮ ಕಾಚ ಹಾಕುವುದಿಲ್ಲವೇ? ಅಥವಾ ಮೊನ್ನೆ ಇವತ್ತು ಮಾತ್ರ ಹಾಕಿರಲಿಲ್ಲವೋ? ಬಹುಶಃ ಒಣಗಿರಲಿಲ್ಲವೆಂದು ಕಾಣುತ್ತದೆ. ಮನೆಯಲ್ಲಿ ಅದನ್ನು ಅವರು ಬಟ್ಟೆಗಳನ್ನು ಅಟ್ಟದ ಮೇಲೆ ಹರವುತ್ತಿದ್ದರಿಂದ ನಾನು ಅವರ ಬಟ್ಟೆಗಳನ್ನು ಗಮನಿಸಲು ಅವಕಾಶ ಇರಲಿಲ್ಲ. ಯಾಕೆಂದರೆ ಅಟ್ಟಕ್ಕೆ ಹೋಗಲು ಮೆಟ್ಟಿಲು ಅವರ ಬೆಡ್ರೂಮ್ನಿಂದ ಮಾತ್ರ ಇದ್ದದ್ದು. ಏನೇ ಇರಲಿ, ಇವತ್ತಿದೆ ಚಿಕ್ಕಮ್ಮನ ದೇಹದ ಇನ್ನೊಂದು ರಹಸ್ಯ ಭಾಗ ದರ್ಶನವಾಗಿತ್ತು. ಅವರ ಬೆತ್ತಲೆ ಕುಂದೆಗಳನ್ನೇ ನೆನಪಿಸಿಕೊಳ್ಳುತ್ತಾ ಅಲ್ಲಿಂದ ಮೇಲೆದ್ದು ಅವರು ಉಚೆ ಹೊಯ್ದ ಕಡೆ ಹೋದೆ. ಏಕೆ ಅಲ್ಲಿಗೆ ಹೋದೆ ಎಂದು ಗೊತ್ತಾಯಿತು ತಾನೇ? ಸಾಮಾನಿನ ಚೀಲ ತೆಗೆದುಕೊಂಡು ಮನೆಗೆ ಹೋದಾಗ ಚಿಕ್ಕಪ್ಪ ಕೇಳಿದರು, ಯಾಕೋ ಲೇಟಾಯ್ತಾ? ಹೌದು ಚಿಕ್ಕಪ್ಪ, ಬಸ್ ಮಿಸ್ ಆಯ್ತು ಎಂದೆ. ಅವತ್ತು ರಾತ್ರಿ ಚಿಕ್ಕಪ್ಪ ಹೊರಟು ಹೋದರು. ಮನೆಯಲ್ಲಿ ನಾನು ಚಿಕ್ಕಮ್ಮ ಇಬ್ಬರೇ. ರಾತ್ರಿ ಮಲಗಿದಾಗ ನಿದ್ದೆಯೇ ಬರುತ್ತಿರಲಿಲ್ಲ. ಮೊದಲ ಬಾರಿಗೆ ಒಂದು ಹೆಂಗಸಿನ ಬೆತ್ತಲೆ ತೂತು ಕುಂದೆ ನೋಡಿದವನಿಗೆ ನಿದ್ರೆ ಹೇಗೆ ಬರಲು ಸಾಧ್ಯ? ಸೀದಾ ಚಿಕ್ಕಮ್ಮನ ರೂಮ್ಗೆ ಹೋಗಿ ಅವರನ್ನು ಮನಸಾರಿ ದೆಂಗಬೇಕೆನಿಸಿತು. ಹೇಗೋ ಕಂಟ್ರೋಲ್ ಮಾಡಿಕೊಂಡು ಯಥಾ ಪ್ರಕಾರ ಹಾಸಿಗೆಗೆ ಉಜ್ಜಿಕೊಂಡೆ. ನಾಳೆ ಹೇಗೆ ತೋಟದಲ್ಲಿ ಅಡಗಿಕೊಳ್ಳುವುದು ಎಂಬ ಯೋಚನೆ ಕಾಡತೊಡಗಿತು. ಯಾವ ನೆಪ ಹೇಳಿ ತೋಟಕ್ಕೆ ಬರುವುದಿಲ್ಲ ಎಂದು ಚಿಕ್ಕಮ್ಮನಿಗೆ ಹೇಳುವುದು? ಆ ದೇವರು ಸುಲಭವಾಗಿ ಆ ಸಮಸ್ಯೆ ಮರುದಿನ ಬಗೆಹರಿಸಿದ. ಮರುದಿನ ನಾನು ಚಿಕ್ಕಮ್ಮ ತೋಟಕ್ಕೆ ಹೋಗುವಾಗ ಇಬ್ಬರು ಕೆಲಸದವರನ್ನು ಜೊತೆಗೆ ಕರೆದುಕೊಂಡಿದ್ದೆವು.
ಚಿಕ್ಕಪ್ಪ ಇಲ್ಲದ್ದರಿಂದ ಕೆಲಸ ಬೇಗನೆ ಮುಗಿಸಲು ಚಿಕ್ಕಮ್ಮ ಕೂಲಿಯವರಿಗೆ ಹೇಳಿದ್ದರು. ಇನ್ನೇನು ಹೊರಡಬೇಕೆನ್ನುವಾಗ ಚಿಕ್ಕಮ್ಮ, ನೀನು ಬೇಕಿದ್ರೆ ಎಲ್ಲರೂ ಸುತ್ತಾಡಕ್ಕೆ ಹೋಗು, ತೋಟದಲ್ಲೇನು ನಮಗೆ ಕೆಲಸ ಇಲ್ಲ, ಕೂಲಿಯವರ ಕೈಲಿ ಮಾಡಿಸ್ತೀನಿ ಎಂದರು. ಊಟದ ಟೈಮ್ಗೆ ಬಾ, ಮಧ್ಯಾಹ್ನ ನೀನು ಹೋಗಿ ಕೆಲಸ ಮಾಡಿಸು, ಅವರು ಇಡೀ ದಿನ ಇರ್ತಾರೆ ಎಂದು ಹೇಳಿದರು. ನನ್ನ ಅದೃಷ್ಟಕ್ಕೆ ನಾನೇ ಕರುಬಿದೆ. ಹಾಗಿದ್ದರೆ ಇನ್ನೊಂದು ಕೀ ನನಗೆ ಕೊಟ್ಟಿರಿ ಚಿಕ್ಕಮ್ಮ, ಸ್ವಲ್ಪ ಹೊತ್ತದ ಮೇಲೆ ನಾನು ಲಾಕ್ ಮಾಡಿಕೊಂಡು ಹೋಗಿರ್ತೀನಿ ಎಂದೆ. ಸರಿ ಎಂದು ಚಿಕ್ಕಮ್ಮ ಕೂಲಿಯವರೊಂದಿಗೆ ತೋಟಕ್ಕೆ ಹೋದರು. ಅವರು ಅತ್ತ ಹೋಗುತ್ತಿದ್ದಂತೆಯೇ ನಾನು ಅವರ ಬೆಡ್ರೂಮ್ಗೆ ನುಗ್ಗಿದೆ. ಸೀದಾ ಅಟ್ಟಕ್ಕೆ ಹೋದೆ. ಅಲ್ಲಿ ಹಗ್ಗದ ಮೇಲೆ ಬ್ರಾ ಇತ್ತೇ ವಿನಾ.